ಲೂಯಿ ಬ್ರೈಲ್ ಕುರಿತ ಗೀತೆ. ರಚನೆ ಲತಾ ಎಚ್ಎನ್ ಮೈಸೂರು, ರಾಗ ಸಂಯೋಜನೆ ಹಾಗೂ ಗಾಯನ ಎಸ್ ವಿ ಜಯಣ್ಣ ಚಿಕ್ಕಮಗಳೂರು. ನಮನ ನಮನ ಲೂಯಿಗೆ ನಮನ, ನಮನ ನಮನ ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ. ಫ್ರಾನ್ಸ್ನ ಕುವರ ಪುಟ್ಟ ಲೂಯಿಗೆ ನಮನ, ಕುಪುರೆಯಲ್ಲಿ ಜನನ, ಫ್ರಾನ್ಸ್ನಲ್ಲಿ ಶಿಕ್ಷಣ. ಫ್ರಾನ್ಸ್ನ ಕುವರ ಪುಟ್ಟ ಲೂಯಿಗೆ ನಮನ, ಕುಪುರೆಯಲ್ಲಿ ಜನನ, ಫ್ರಾನ್ಸ್ನಲ್ಲಿ ಶಿಕ್ಷಣ, ಕುಪುರೆಯಲ್ಲಿ ಜನನ, ಫ್ರಾನ್ಸ್ನಲ್ಲಿ ಶಿಕ್ಷಣ. ನಮನ ನಮನ ಲೂಯಿಗೆ ನಮನ, ನಮನ ನಮನ ಲೂಯಿಗೆ ನಮನ. ಬ್ರೈಲ್ ಲಿಪಿಯ ಹರಿಕಾರ ಲೂಯಿಗೆ ನಮನ, ದೃಷ್ಟಿಹೀನರಿಗೆಲ್ಲ ಜ್ಯೋತಿ ತಾನಾದ. ಬ್ರೈಲ್ ಲಿಪಿಯ ಹರಿಕಾರ ಲೂಯಿಗೆ ನಮನ, ದೃಷ್ಟಿಹೀನರಿಗೆಲ್ಲ ಜ್ಯೋತಿ ತಾನಾದ. ಲೂಯಿಗೆ ನಮನ, ಲೂಯಿಗೆ ನಮನ. ಸ್ಪರ್ಶ ಲಿಪಿಯ ಸೃಜಿಸಿದ ಲೂಯಿಗೆ ನಮನ, ಸ್ಪರ್ಶ ಲಿಪಿಯ ಸೃಜಿಸಿದ ಲೂಯಿಗೆ ನಮನ, ಸ್ಪರ್ಶ ಲಿಪಿಯ ಸೃಜಿಸಿದ ಲೂಯಿಗೆ ನಮನ. ನಮನ ನಮನ ಲೂಯಿಗೆ ನಮನ, ನಮನ ನಮನ ಲೂಯಿಗೆ ನಮನ. ಬಾರ್ಬಿಯರೇ ಅವರಿಗೆ ಸ್ಫೂರ್ತಿ, ಆರು ಚುಕ್ಕೆಗಳ ಆವೃತ್ತಿ. ಬಾರ್ಬಿಯರೇ ಅವರಿಗೆ ಸ್ಫೂರ್ತಿ, ಆರು ಚುಕ್ಕೆಗಳ ಆವೃತ್ತಿ. ಜಗಕ್ಕೆಲ್ಲ ಹಬ್ಬಿದೆ ಅವರ ಕೀರುತಿ, ಜಗಕ್ಕೆಲ್ಲ ಹಬ್ಬಿದೆ ಅವರ ಕೀರುತಿ, ಜಗಕ್ಕೆಲ್ಲ ಹಬ್ಬಿದೆ ಅವರ ಕೀರುತಿ. ನಮನ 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 ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ. ಲೋಕಾಂಧಕಾರವ ಸರಿಸಿದ, ಜ್ಞಾನ ಜ್ಯೋತಿಯ ಬೆಳಗಿದ. ಲೋಕಾಂಧಕಾರವ ಸರಿಸಿದ, ಜ್ಞಾನ ಜ್ಯೋತಿಯ ಬೆಳಗಿದ. ಅಂಧರ ಅಂತರಂಗದಲ್ಲಿ ಅಮರತ್ವ ಪಡೆದ ಲೂಯಿಗೆ ನಮನ. ಅಂಧರ ಅಂತರಂಗದಲ್ಲಿ ಅಮರತ್ವ ಪಡೆದ ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ, ನಮನ ನಮನ ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ, ನಮನ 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 ಲೂಯಿಗೆ ನಮನ, ಲೂಯಿಗೆ ನಮನ, ಲೂಯಿಗೆ ನಮನ, ಲೂಯಿಗೆ ನಮನ.